Hi friends, welcome to Kavya vlogs Kannada YouTube channel. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿರೋ ರೆಸಿಪಿ Makhana. Makhana ಅಂದರೆ ಕಮಲದ ಬೀಜಗಳು. ಕಮಲದ ಬೀಜಗಳಿಂದ ಏನೇನಪ್ಪ ಉಪಯೋಗಕಾರಿ ಅಂತಂದರೆ, ಇದರಲ್ಲಿ ಕ್ಯಾಲ್ಸಿಯಂ ಮತ್ತು ಫೈಬರ್ ಅಂಶ ಹೆಚ್ಚಾಗಿರೋದ್ರಿಂದ ಇದು ಮೂಳೆಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಹಾಗೆ ಜೀರ್ಣಾಂಗ ವ್ಯವಸ್ಥೆಯನ್ನು ಕೂಡ ಇದು ತುಂಬ ಸುಧಾರಿಸುತ್ತೆ. ಇದನ್ನು ನಾವು 1 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಕೊಡಬಹುದು. ನೀಟಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಾಕ್ಬಿಟ್ಟು ಕೊಡ್ಬೋದು. ಹಾಗೆ ದೊಡ್ಡವರು ಅಂದರೆ ಮೂಳೆಗಳ ಪ್ರಾಬ್ಲಮ್ಸ್, ಮಂಡಿ ನೋವು, ಪಾದ ನೋವು ಯಾರಿಗಿರುತ್ತೆ, ಬೆನ್ನು ನೋವು, ಕತ್ತು ನೋವು ಇರೋರು ಕೂಡ ನಾವು ಕೊಡ್ಬೋದು. ಇದು ಯಾವ ಥರ ಮಾಡೋದು ರೆಸಿಪಿ ಅಂತ ಮೊದಲನೇ ರೆಸಿಪಿ ಶೇರ್ ಮಾಡ್ತೀನಿ. ಇದರಲ್ಲಿ 4ರಿಂದ 5 ಥರ ರೆಸಿಪಿ ಕೂಡ ಮಖಾನದಿಂದ ಮಾಡ್ಕೋಬೋದು. ಇದನ್ನು ಜಾಸ್ತಿ ಹೆಚ್ಚಾಗಿ ನಾವು ಮಕ್ಕಳಿಗೆ ಕೊಡಬೇಕು. ದಿನನಿತ್ಯ ಮಕ್ಕಳಿಗೆ ಕೊಟ್ಟರೆ ಮೂಳೆಗಳು ಗಟ್ಟಿಯಾಗುತ್ತೆ. ನೋಡಿ, ಒಂದು ಬೌಲ್ Makhana ತೊಗೊಂಡಿದ್ದೀನಿ. ಬಾಣಲಿ ಬಿಸಿ ಆದ ತಕ್ಷಣ ನಾನು ಒಂದು ಬೌಲ್ Makhana ಸೇರಿಸ್ಕೊಂಡಿದ್ದೀನಿ. ಯಾವಾಗಲೂ ಮೀಡಿಯಮ್ ಫ್ಲೇಮ್ ಇಟ್ಟಿರಿ ಅಥವಾ ಲೋ ಫ್ಲೇಮ್ ಇಟ್ಟಿರಿ. ಇದು ಬಾಣಲಿ ಇನ್ನೂ ಕಾದಿಲ್ಲ, ನಾನು ಅದಕ್ಕೆ ಬೇಗ ಇಟ್ಟಿದ್ದೀನಿ, ಜೋರಲ್ಲಿ ಇಟ್ಟಿದ್ದೀನಿ. ನಂತರ ಬಾಣಲಿ ಕಾದ ತಕ್ಷಣ ನಾನು ಲೋ ಫ್ಲೇಮ್ಗೆ ಇಡ್ತೀನಿ. ಇದು Makhana ನೋಡಲಿಕ್ಕೆ ಸ್ವಲ್ಪ ಪಾಪ್ಕಾರ್ನ್ ಥರ ಇರುತ್ತೆ, ಬಟ್ ಪಾಪ್ಕಾರ್ನ್ ಟೇಸ್ಟೇ ಬೇರೆ ಇರುತ್ತೆ, Makhana ಟೇಸ್ಟೇ ಬೇರೆ ಇರುತ್ತೆ. ಇದಕ್ಕೆ ನೀವು ಉಪ್ಪು ಖಾರ ಹಾಕಿ ತಿಂದಿಲ್ಲ ಅಂದರೆ ತುಂಬ ಸಪ್ಪೆ ಸಪ್ಪೆ ಇರುತ್ತೆ, ಮಕ್ಕಳಿಗೆ ಕೊಟ್ಟರು ಕೂಡ ತಿನ್ನಲ್ಲ. ಇದನ್ನು ಹಸಿದಾಗಿ ತಿನ್ನಲಿಕ್ಕಾಗಲ್ಲ, ತುಂಬ ಜಿಗಿ ಇರುತ್ತೆ. ಸೊ ಅದಕ್ಕೆ ನಾವು ಒಂದು ಬಾಣಲಿನ ಬಿಸಿಯಾದ ನಂತರ ನಾವು ಇದನ್ನ ಹಾಕ್ಕೊಬೇಕು. Makhana ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾನು ತೋರಿಸ್ತಾ ಇದ್ದೀನಿ ನೋಡಿ. ಹೈ ಫ್ಲೇಮಲ್ಲಿಟ್ಟರೆ Makhana ಎಲ್ಲ ಬೇಗ ಹೇಗೆ ಹೊತ್ತೋಗ್ಬಿಡುತ್ತೆ ನೋಡಿ. ಅದಕ್ಕೆ ಬೆಟರು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. Makhana ಎಲ್ಲ ಈ ರೀತಿ ನೀಟಾಗಿ ಫ್ರೈ ಆದ ತಕ್ಷಣ ನಾವು ಅರ್ಧ ಸ್ಪೂನ್ ತುಪ್ಪ ಅಥವಾ ಎಣ್ಣೆ, ನಿಮಗೆ ತುಪ್ಪ ಇದ್ದರೆ ತುಪ್ಪ ಹಾಕ್ಕೋಬೋದು, ಇಲ್ಲ ಅರ್ಧ ಸ್ಪೂನ್ ಎಣ್ಣೆನಾದರೂ ಹಾಕ್ಕೋಬೋದು. ಒಂದು ಸ್ಪೂನ್ ಹಾಕೋದು ಬೇಡ, ಒಂದು ಸ್ಪೂನ್ ಹಾಕ್ಬಿಟ್ರೆ Makhana ಆಲ್ರೆಡಿ ತುಂಬ ಜಿಗಿಯಾಗಿ, ಹಸಿದಾಗಿದ್ದಾಗ ತುಂಬ ಜಿಗಿ ಇರುತ್ತಲ್ವ, ಬೇಗ ಎಣ್ಣೆ ಅಂಶನ ಹೀರ್ಕೊಂಡಾಗ ಅದು ಟೇಸ್ಟು ಚೆನ್ನಾಗಿರಲ್ಲ. ಮೀನ್ಸ್ ಇದು ಫುಲ್ಲು ಡ್ರೈ ಆದಮೇಲೆ ಕೈಯಲ್ಲೇ ನೀವು ಹೀಗೆ ಹೆಚ್ಚಿಗೆ ಸ್ಮ್ಯಾಶ್ ಮಾಡಿ ನೋಡ್ಬೋದು ನೀವು, ಪೌಡರ್ ಪೌಡರ್ ಥರ ಬರುತ್ತೆ. ಕೊನೆಯದಾಗಿ ನಾನು ತೋರಿಸ್ತೀನಿ, ಕೊನೆ ತನಕ ನೋಡಿ ಬೇಕಾದರೆ. ನೋಡಿ, ಈ ರೀತಿ ಅರ್ಧ ಸ್ಪೂನ್ ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಮಖನ್ಗೂ ತುಪ್ಪ ಅಂಟೋ ಥರ ಹರಡಬೇಕು ನೀಟಾಗಿ. ಯಾಕಂದರೆ ನೆಕ್ಸ್ಟು ನಾವು ಇದಕ್ಕೆ ಉಪ್ಪು ಅಥವಾ ಖಾರ ಹಾಕಿದಾಗ ತುಪ್ಪ ಮಖಾನೆಗೆ ತುಪ್ಪ ಅಂಟ್ಕೊಂಡಿದ್ರೆ ಮಾತ್ರ ಉಪ್ಪು ಖಾರ ಎಲ್ಲ ನೀಟಾಗಿ ಹೀರ್ಕೊಳ್ಳುತ್ತೆ.
ಉಪ್ಪು ಅಂದರೆ ಜಾಸ್ತಿ ಬೇಡ, ಒಂದು ಚಿಟಿಕಿ ರುಚಿಗೆ ತಕ್ಕಷ್ಟು ಮಾತ್ರ ಉಪ್ಪು ಸೇರಿಸಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ನಾನು ಉಪ್ಪು ತುಂಬ ಕಡಿಮೆ ತಗೋತಾ ಇದ್ದೀನಿ, ಅಷ್ಟು ಮಾತ್ರ ತಗೊಳ್ಳಿ ಉಪ್ಪು. ತುಂಬ ಜಾಸ್ತಿ ಉಪ್ಪಾದರೆ ಉಪ್ಪುಪ್ಪು ಥರ ಫೀಲ್ ಆಗುತ್ತೆ ಅದು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಅರಶಿನ ಸೇರಿಸ್ಕೊಳ್ಳಿ. ನಂತರ ಒಂದು ಚೂರು ಖಾರದ ಪುಡಿ ಸೇರಿಸ್ಕೊಳ್ಳಿ. ಮಕ್ಕಳು ಖಾರ ತಿನ್ನಲ್ಲ ಅಂದರೆ ನೀವು ಖಾರದ ಪುಡಿ ಎಲ್ಲ ಸೇರಿಸ್ಕೊಳ್ಳೋಕೆ ಹೋಗ್ಬೇಡಿ, ಬರೀ ಉಪ್ಪು ಹಾಕ್ಬಿಟ್ಟು ಅರಶಿನ ಹಾಕ್ಬಿಟ್ಟು ಮಾತ್ರ ನೀಟಾಗಿ ಫ್ರೈ ಮಾಡಿ ಕೊಡಿ ಅಷ್ಟೇ. ಆದರೆ ದೊಡ್ಡೋರು ತಿಂತೀನಿ ಅಂತಂದರೆ ನೀವು ಖಾರದ ಪುಡಿನ ಜಾಸ್ತಿ ಹಾಕ್ಕೋಬೋದು. ಬೇಕಂದರೆ ನಿಮಗಿನ್ನೂ ಖಾರ ಜಾಸ್ತಿ ಬೇಕು ಅಂತ ಅನಿಸಿದ್ರೆ ಹೆಚ್ಚಾಗಿ ಖಾರದ ಪುಡಿ ಹಾಕ್ಕೊಂಡು ಕೂಡ ತಿನ್ಬೋದು. ಇದು ಫ್ರೈ ಮಾಡಲಿಕ್ಕೂ ಮುಂಚೆ Makhana ತುಂಬ ಜಿಗಿಯಾಗಿರುತ್ತೆ. ನಾವು ಕೈಯಲ್ಲಿ ಏನಾದರೂ ಪ್ರೆಸ್ ಮಾಡಿದರೆ, ಬೆರಳಲ್ಲಿ ಪ್ರೆಸ್ ಮಾಡಿದರೆ ಅದು ಓಪನ್ನೇ ಆಗಲ್ಲ, ಒಡೆಯೋದೇ ಇಲ್ಲ. ಅಂದರೆ ಪಾಪ್ಕಾರ್ನ್ ಎಲ್ಲ ನಾವು ಕೈಯಲ್ಲಿ ಪ್ರೆಸ್ ಮಾಡಿದಾಗ ನೋಡ್ಬೋದು ನೀವು, ಅದು ತುಂಬ ಅಂದ ತಕ್ಷಣ ಪುಡಿ ಪುಡಿ ಆಗಿಬಿಡುತ್ತೆ. ಬಟ್ ಇದು ಆ ಥರ ಎಲ್ಲ ಆಗಲ್ಲ, ನೀಟಾಗಿ ಫ್ರೈ ಮಾಡಿದರೆ ಮಾತ್ರ ಪುಡಿ ಪುಡಿಯಾಗಿ ಆಗುತ್ತೆ ಅಷ್ಟೇ. ಇದರಲ್ಲಿ ಇನ್ನೂ 4ರಿಂದ 5 ರೆಸಿಪಿನೂ ಇದ್ದಾವೆ. ನಾನು ಒಂದೊಂದೇ ವಿಡಿಯೋ ನಿಮಗೆ ಶೇರ್ ಮಾಡ್ತೀನಿ. ಇದು ಮೊದಲನೇ ರೆಸಿಪಿ. ಇದನ್ನು ನೀವು ಟ್ರಾವೆಲ್ ಮಾಡಬೇಕಾದ್ರೂ ಕೂಡ ನೀಟಾಗಿ ಫ್ರೈ ಮಾಡಿಕೊಂಡು ಡಬ್ಬಿಲಿ ಹಾಕ್ಕೊಂಡು ತಿನ್ಬೋದು. ನೀವಿನ್ನು ಕಾವ್ಯ ವಿಲಾಗ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ನೆಕ್ಸ್ಟು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ. ನಿಮ್ಮ ಫ್ರೆಂಡ್ಸಲ್ಲಿ ಯಾರಾದರೂ 1 ವರ್ಷದ ಮಗು ಇರೋ ತಾಯಿಯಂದ್ರಿದ್ರೆ, 2 ವರ್ಷ ಮಗು ಇರೋ ತಾಯಂದ್ರಿದ್ರೆ ಅವ್ರಿಗೂ ಕೂಡ ನೀವು ಶೇರ್ ಮಾಡಿ ರೆಸಿಪಿನ. ಎಷ್ಟೊಂದು ಜನಕ್ಕೆ Makhana ಅಂದರೆ ಏನು ಅಂತಲೇ ಗೊತ್ತಿರಲ್ಲ, ಆ ಥರದವ್ರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಆ್ಯಕ್ಚುಲಿ ಟ್ರಾವೆಲ್ ಮಾಡಬೇಕಂದ್ರೆ ಮಕ್ಕಳಿಗೆ ನಾವು ಇದನ್ನು ಕೂಡ ನಾವು ಬಾಕ್ಸಿಗೆ ಹಾಕೊಂಡು ತೊಗೊಂಡೋಗ್ಬೋದು. ಹಾಗೆ 6 ತಿಂಗಳು ಮಕ್ಕಳು ಇದ್ದಾರೆ ಅಂದರೆ ಕೂಡ ಇದನ್ನು ನಾವು ನೀಟಾಗಿ ಫ್ರೈ ಮಾಡಿಕೊಂಡು, ಅಂದರೆ ಖಾರ ಹಾಕ್ಲಿಲ್ದಂಗೆ ಉಪ್ಪು ಹಾಕ್ಲಿಲ್ದಂಗೆ ನೀಟಾಗಿ ಫ್ರೈ ಮಾಡಿಕೊಂಡು ಅದನ್ನು ಪೌಡರ್ ಮಾಡಿಕೊಂಡು ನಂತರ ಟ್ರಾವೆಲ್ ಹೋಗಬೇಕಾದ್ರೆ ಅಲ್ಲೆಲ್ಲಾದರೂ ಬಿಸಿನೀರು ಸಿಗುತ್ತೆ, ಹಾಲು ಕೂಡ ಸಿಗುತ್ತೆ, ಅದರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಜಸ್ಟ್ ಕಲಸಿ ತಿನ್ನಿಸ್ಬೋದು ಮಕ್ಕಳಿಗೆ. ಆ ವಿಡಿಯೋ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಇನ್ನೊಂದು ರೆಸಿಪಿ ಮಾಡಿ ಪೌಡರ್ ಮಾಡಿ ಹೇಗೆ ಮಕ್ಕಳಿಗೆ ತಿನ್ನಿಸೋದು ಅಂತ ಹೇಳಿ. ನೋಡಿ, ಇದು ನೀಟಾಗಿ ಫ್ರೈ ಮಾಡಿದ್ದೀನಿ ಆಲ್ರೆಡಿ, ನೀವು ನೋಡ್ತಾ ಇರ್ಬೋದು. ನೋಡಲಿಕ್ಕೆ ಪಾಪ್ಕಾರ್ನ್ ಥರನೇ ಕಾಣಿಸ್ತಾ ಇದೆ ಆ್ಯಕ್ಚುಲಿ. ಇದನ್ನು ಒಂದು ಬೌಲ್ಗೆ ಸರ್ವ್ ಮಾಡಿಕೊಂಡು ತಿನ್ಬೋದು ಅಷ್ಟೇ. ಮಕ್ಕಳಿಗೆ ಕೊಡಿ. ಇದು ನಿಮಗೆ ಒಂದು ತೋರಿಸ್ತೀನಿ ನೋಡಿ ಹೇಗೆ ಪುಡಿ ಪುಡಿ ಆಗುತ್ತೆ ಅಂತ. ನೋಡಿ, ಈ ರೀತಿಯಾಗಿ ನೀವು ನೀಟಾಗಿ ಫ್ರೈ ಮಾಡ್ಕೋಬೇಕು.
ನೋಡಿ, ಈ ರೀತಿ ಮಾಡ್ಕೊಂಡು ತಿನ್ನಿ. ದೊಡ್ಡವರು ಕೂಡ ತಿನ್ಬೋದು, ಚಿಕ್ಕವರು ಕೂಡ ತಿನ್ಬೋದು. ಇದು ಗಂಟ್ಲಿಗೆಲ್ಲ ಸಿಗಾಕೊಳ್ಳಲ್ಲ. ಮಕ್ಕಳಿಗೆ ಕೊಡಬೇಕಾದ್ರೆ ಗಂಟ್ಲು ಸಿಗಾಕೊಳ್ಳುತ್ತೆ ಅಂತ ಯೋಚನೆ ಮಾಡಬೇಡಿ. ಬಾಯಲ್ಲಿಟ್ಟ ತಕ್ಷಣ ಕರ್ಗೋಗ್ಬಿಡುತ್ತೆ ಇದು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching this video. Thank you.